ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನಾಲ್ಕನೆಯ ಪುಣ್ಯಸ್ಮರಣೆಯ ಅಂಗವಾಗಿ ಇದೇ ಜನವರಿ ಇಪ್ಪತ್ತೊಂದರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರೂವರೆಗೆ ನಗರದ ಹೊರವಲಯದಲ್ಲಿನ ಉದ್ಬೂರು ಬಳಿಯ ವಿಷ್ಣು ಸ್ಮಾರಕ ಭವನದಲ್ಲಿ ಸೌಭಾಗ್ಯ ಅಸೋಸಿಯೇಟ್ಸ್ ವತಿಯಿಂದ ಗೀತನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಸೌಭಾಗ್ಯ ಅವರು ತಿಳಿಸಿದರು. ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಲ್ಲೆಲ್ಲೂ ಸಂಗೀತವೇ ಎಂಬ ಶೀರ್ಷಿಕೆಯ ಕಾರ್ಯಕ್ರಮ ಇದಾಗಿದ್ದು, ರಾಜ್ಯದ ವಿವಿಧೆಡೆಯಿಂದ ಹವ್ಯಾಸಿ ಗಾಯಕ ಗಾಯಕಿಯರು ಪಾಲ್ಗೊಂಡು ವಿಷ್ಣುವರ್ಧನ್ ಅಭಿನಯದ ಗೀತೆಗಳನ್ನು ಹಾಡಲಿದ್ದಾರೆ ಎಂದರು. ಇನ್ನು ಇದೇ ವೇಳೆ ಎಂಡಿ ಪಾರ್ಥಸಾರಥಿ, ವರದರಾಜು, ಬಸವರಾಜೇಂದ್ರ ಸ್ವಾಮಿ ಹಾಜರಿದ್ದರು.
ಈಗ ಮೈಸೂರಿನಲ್ಲಿ ನನ್ನ ಸಂಸ್ಥೆ ಶ್ರೀ ಸೌಭಾಗ್ಯ ಅಸೋಸಿಯೇಟ್ಸ್ ಈ ಒಂದು ಸಂಸ್ಥೆ ಮುಖಾಂತರ ಕರ್ನಾಟಕದಾದ್ಯಂತ ಎಲ್ಲ ಹವ್ಯಾಸಿ ಗಾಯಕ ಗಾಯಕರಿಗೆ ಒಂದು ವೇದಿಕೆಯನ್ನು ಕಲ್ಪಿಸುವ ಸಲುವಾಗಿ ನಾನು ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀನಿ. ಇದೇ ತಿಂಗಳು ಡಿಸೆಂಬರ್ ಮೂವತ್ತು ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನಾಲ್ಕನೇ ವರ್ಷ ಸ್ಮರಣಾರ್ಥ ಇತ್ತು. ಆ್ಯಕ್ಚುಲಿ ಅವರ ಪುಣ್ಯ ಸ್ಮರಣೆ ಇತ್ತು. ಸೊ ಅದ ಆದ ಕಾರಣವಾಗಿ ನಾನು ಇದೇ ತಿಂಗಳು ಅಂದರೆ ಜನವರಿ ಇಪ್ಪತ್ತೊಂದನೇ ತಾರೀಕು ಭಾನುವಾರ ನಮ್ಮ ಮೈಸೂರಿನ ಡಾಕ್ಟರ್ ವಿಷ್ಣುವರ್ಧನ್ ರವರ ಸಭಾಂಗಣದಲ್ಲಿ ಅವರ ಸ್ಮಾರಕ ಭವನದಲ್ಲಿ ಅವರ ಹದಿನಾಲ್ಕನೇ ವರ್ಷದ ಸ್ಮರಣಾರ್ಥ ಅಂಗವಾಗಿ ಕರ್ನಾಟಕದಾದ್ಯಂತ ಹಲವಾರು ಹವ್ಯಾಸಿ ಗಾಯಕರನ್ನು ಕರೆಸಿ ಒಂದು ಸಂಗೀತ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಡಾಕ್ಟರ್ ವಿಷ್ಣು ಸರ್ ಅವರ ಅಭಿನಯದ ಗೀತೆಗಳನ್ನೇ ಹಾಡ್ತಾರೆ. ಸೊ ಆದ್ದರಿಂದ ಈ ಒಂದು ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೀನಿ ಸರ್. ಇದು ಡಾಕ್ಟರ್ ವಿಷ್ಣು ಸ್ಮಾರಕ ಭವನದಲ್ಲೇ ನಡೆಯುತ್ತೆ, ಉದ್ಬೂರ್ ಗೇಟ್ ಹತ್ರ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆನ್ನೆಲುಬಾಗಿ ಸಪೋರ್ಟ್ ನೀಡಿದಂತಹ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪಾತಿ ಫೌಂಡೇಶನ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ನಮ್ಮ ಪಾರ್ಥಸಾರಥಿ ಸರ್ಗೆ ಈ ಒಂದು ನನ್ನ ಈ ವೇದಿಕೆ ಬಂದಿದ್ದಕ್ಕೆ ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಅಸೋಸಿಯೇಟ್ಸ್ ಅರ್ಪಿಸುವ ವಿಷ್ಣುವರ್ಧನ್ ಅವರ ಸ್ಮರಣ ಸ್ಮರಣಾರ್ಥ ಗೀತ ನಮನ ಕಾರ್ಯಕ್ರಮ ಇದು. ಮೊದಲನೇ ಮೊದಲನೇ ಸೀಸನ್ ಸಹ ಮಾಡಿದ, ಎರಡನೇ ಸೀಸನ್ ಸಹ ಅವರು ಎಲ್ಲೆಲ್ಲೂ ಸಂಗೀತವೇ ಎಂಬ ಸುಮಧುರ ಹಾಡುಗಳ ಸಂಗೀತ ಗಾಯನವನ್ನು ಏರ್ಪಡಿಸಿದ್ದಾರೆ. ಅದರಿಂದ ವಿಷ್ಣುವರ್ಧನ್ ಸಭಾಂಗಣದಲ್ಲೇ, ಏಕೆಂದರೆ ಸಭಾಂಗಣ ಕಟ್ಸಿರೋದೇ ಅದಕ್ಕೆ, ಸಂಗೀತೋತ್ಸವಕ್ಕೆ ಮತ್ತು ಒಳ್ಳೊಳ್ಳೆ ಕಾರ್ಯಕ್ರಮಕ್ಕೆ, ನಾಟಕಕ್ಕೆ ಇದನ್ನು ಸಭಾಂಗಣ ಕಟ್ಸಿರೋದು. ಈಗ ಅದೇ ಮೇಡಮ್ಮು ಆಸೆ ಪಟ್ಟು ಯಾರ ಹತ್ರ ಡೊನೇಷನ್ ಎತ್ಕೊಳ್ಳದೆ ಅವರೇ ಸ್ವಂತ ಗಾಯಕರೆಲ್ಲ ಹಾಕ್ಕೊಂಡು ಕಾರ್ಯಕ್ರಮ ಮಾಡ್ತಿರೋದು. ಬೆಳಗ್ಗೆ ಟಿಫನ್ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ಅದರಿಂದ ಎಲ್ಲ ಅಭಿಮಾನಿಗಳು, ವಿಷ್ಣು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ವಿಷ್ಣುವರ್ಧನ್ ಅವರ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು. ಮತ್ತು ಎಲ್ಲ ಮಾಧ್ಯಮ ಮಿತ್ರರು ಸಹ ಪ್ರೋತ್ಸಾಹ ನೀಡುವ ಮುಖಾಂತರ ಇನ್ನೂ ಹೆಚ್ಚಿಗೆ ಅಲ್ಲೇ ಕಾರ್ಯಕ್ರಮ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ತಮ್ಮೆಲ್ಲ ಪ್ರೋತ್ಸಾಹ ಇರಬೇಕು ಅಂತ ನಾವು ಮತ್ತೊಮ್ಮೆ ನಾವು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಸಹ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಅದರಿಂದ ಇರೋರು ನನ್ನನ್ನು ಕರೆದು ಚೀಫ್ ಗೆಸ್ಟಾಗಿ ಬರಬೇಕು ಮತ್ತು ನಿಮ್ಮೆಲ್ಲ ಪ್ರೋತ್ಸಾಹ ಬೇಕು ಅಂತಂದಾಗ ನಾವು ಸಹ ಎಲ್ಲ ಕಡೆ ಪ್ರಚಾರ ಮಾಡುವ ಮುಖಾಂತರ ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದಕ್ಕೆ ಅವಕಾಶ ಮಾಡ್ತಿದ್ದೀವಿ. ಏಕೆಂದರೆ ಒಂದು ಐವತ್ತರಿಂದ ಅರವತ್ತು ಜನ ಹವ್ಯಾಸಿ ಕಲಾವಿದರುಗಳು ಇಡೀ ಕರ್ನಾಟಕದಾದ್ಯಂತ ಬರ್ತಿದ್ದಾರೆ. ಕರೋಕೆ ಇರೋದ್ರಿಂದ ಎಲ್ಲರೂ ಹಾಡ್ಬೋದು. ಏಕೆಂದರೆ ಒಳ್ಳೆ ಇನ್ನೂರ ಇಪ್ ಇನ್ನೂರು ಸಿನಿಮಾಗಳು ಮತ್ತು ಅವರು ಹಾಡಿರುವಂಥ ಹೆಚ್ಚು ಕಮ್ಮಿ ಒಂದು ನಾಲ್ಕು ಸಾವಿರ ಚಿತ್ರಗೀತೆಗಳು ಇರುತ್ತೆ. ಅದರಲ್ಲಿ ಇಷ್ಟಪಟ್ಟು ಒಳ್ಳೊಳ್ಳೆ ಹಾಡುಗಳನ್ನು ಸಹ ಒಬ್ಬೊಬ್ಬರು ಒಂದೊಂದು ಸಾಂಗ್ಗಳನ್ನ ಆರಿಸ್ಕೊಂಡು ಗಾಯಕರು ಹಾಡ್ತಾ ಇದ್ದಾರೆ. ಅದರಿಂದ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಮೇಡಮ್ಗೆ ಪ್ರೋತ್ಸಾಹ ನೀಡುವ ಮುಖಾಂತರ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ತಾವೆಲ್ಲ ಪ್ರೋತ್ಸಾಹ ನೀಡ್ತೀರಾ ಅಂತ ಅಂದ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸರ್, ಇದು ಎಲ್ಲರಿಗೂ ಮುಕ್ತ ಅವಕಾಶ ಇದ್ದೇ ಇರುತ್ತೆ. ಆ, ನಾನು ಹಾಡ್ತೀನಿ ಸರ್. ಹಾಗೆ ಸರ್, ದಯವಿಟ್ಟು ತಾವು ಕೂಡ ಸರ್. ಇಲ್ಲ ಇಲ್ಲ, ಆಲ್ರೆಡಿ ಆಗೋಗಿದೆ. ಕರ್ನಾಟಕದಾದ್ಯಂತ ಐವತ್ತರಿಂದ ಅರವತ್ತು ಗಾಯಕರು ಬರ್ತಾರೆ ಸರ್, ಆಲ್ರೆಡಿ ಆಗೋಗಿದೆ. ಇನ್ಯಾರು ಹೊಸಬ್ರು ಪ್ರಶಸ್ತಿ ಅಂತ ಹೇಳಿದ್ರೆ, ಆ, ಕೆಲವೊಬ್ರು ಈಗ ಗಾಯಕರು ಯಾ- ಯಾರೆಲ್ಲ ಬರ್ತಿದ್ದಾರೆ, ಕರ್ನಾಟಕದಾದ್ಯಂತ ಯಾರೆಲ್ಲ ಬರ್ತಾ ಇದ್ದಾರೆ, ಅವ್ರಿಗೆ ನಮ್ಮ ಈ ಒಂದು ಸ್- ಎಲ್ಲೆಲ್ಲೂ ಸಂಗೀತವೇ ಸೀಸನ್ ಟು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಂದು ಮೊಮೆಂಟೋ ಮತ್ತು ಅವರಿಗೆ ವಿತ್ ಫುಡ್ಡನ್ನು ಅರೇಂಜ್ ಮಾಡಿದ್ದೀನಿ ಸರ್. ಮತ್ತು ನಮ್ಮ ಕಾರ್ಯಕ್ರಮಕ್ಕೆ.